May I come in?
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರದೀಪ್ Arya. ಸೊ ನಾನು ಇಲ್ಲಿಗೆ ಏನಕ್ಕೆ ಬಂದಿದ್ದೀನಿ ಅಂತಂದ್ರೆ, ನನ್ನ ವ್ಲಾಗ್ ಕೆರಿಯರ್ ಸ್ಟಾರ್ಟ್ ಆಗಿದೆ ಇಲ್ಲಿಂದ. ಸೊ ಅದು ನಂಗೆ ಅಷ್ಟೊಂದು ಸ್ಯಾಟಿಸ್ಫೈಡ್ ಆಗಲಿಲ್ಲ. ಸೊ ಅದಕ್ಕೆ ಮತ್ತೆ ಇಲ್ಲಿಗೆ ಬಂದಿದ್ದೀನಿ. ಇದನ್ನ ಅಲ್ಟಿಮೇಟ್ ಆಗಿ ಮಾಡಿ ನಿಮ್ಗೆಲ್ಲ ಮಜಾ ಕೊಡಬೇಕು ಅಂತ. ಸೊ 100% ಕೊಟ್ಟೇ ಕೊಡ್ತೀನಿ, ಬನ್ನಿ. ಓ, ಎಂಟ್ರೆನ್ಸ್ ಅಲ್ಲೇ ಒಂದು ಒಳ್ಳೆ ಕಾರ್ ನಿಲ್ಸಿದ್ದಾರೆ. ಆಕ್ಚುಲ್ ಆಗಿ ಅವರೆಲ್ಲರಿಗೂ ದೇವ್ರ ಸಮಾನ. ಸೊ ಬಂದ ತಕ್ಷಣ ಅವ್ರಿಗೊಂದು ಕೈ ಮುಗ್ದೆ ನಮ್ದು ವಾಕ್ ಸ್ಟಾರ್ಟ್ ಮಾಡೋಣ. ಈಗ ಮಂಗನಿಂದ ಮಾನವ ಅಂತ ಹೆಂಗ್ ಕಂಡಿಡಿದ್ರು, ಅದೇ ರೀತಿ ಮೊದಲು ಟೈರು ಈ ರೀತಿ ಸೃಷ್ಟಿಯಾಗಿ ಆಮೇಲೆ ಈ ತರ ಬಂತು, ಈ ತರ ಬಂತು ಎಕ್ಸ್ಪೆರಿಮೆಂಟ್ ಅಲ್ಲಿ. ಆಮೇಲೆ ಈ ತರ ಅಲಾಯ್ ವೀಲ್ಸು, ಟೈರ್ಸು ಇದೆಲ್ಲ ಶುರುವಾಗಿತ್ತು. ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಟಾಂಗಾ ಗಾಡಿ, ಎತ್ತಿನ ಗಾಡಿ ಅಂತ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಫಿಯೇಟ್ ಕಾರ್ಸ್ಗಳು. ಸೊ ಈ ಕಾರ್ ಬಗ್ಗೆ ಸ್ಪೆಷಾಲಿಟಿ ಹೇಳ್ಬೇಕಂದ್ರೆ, ನೀವು ನೋಡ್ಬೋದು, ಈ ಕಡೆ ಡ್ರೈವರ್ ಸೀಟ್ ಓಪನ್ ಆಗಲ್ಲ. ಯಾಕೆ ಅಂತಂದ್ರೆ ಡ್ರೈವರ್ ಹಾಗೆ ಹತ್ಬೇಕು, ಅಲ್ಲಿ ಟೈರ್ ಸ್ಟೆಪ್ನಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆ ಕಡೆ ಹತ್ತಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಇದು ಓಪನ್ ಟಾಪ್, ಓಪನ್ ಟಾಪ್ ಮಾಡಿ ಇದು ಮಾಡ್ಕೋಬಹುದು. ಇದನ್ನ ಆಗಿನ ಕಾಲದಲ್ಲಿ ರಿಚ್ ಅಂದ್ರೆ ರಾಜರು ಅಂಥವರೇ ಯೂಸ್ ಮಾಡಕ್ ಸಾಧ್ಯ ಆಗ್ತಿತ್ತು, ಇನ್ಯಾರು ಅಫೋರ್ಡ್ ಮಾಡಕ್ ಸಾಧ್ಯನೇ ಆಗ್ತಿಲ್ಲ. ಸೊ ಇಲ್ಲಿ ಸೆಕೆಂಡ್ ಒನ್ ಇದೆ, ಇದೇನು ಅಲ್ಲ, ಆದ್ರೂ ಹೈಯರ್ ಎಂಡ್ ವರ್ಷನ್ ಇದು. Because Fortuner type 1, type 2 ಅಂತ ಏನಿದೆಯೋ ಅದೇ ರೀತಿ ಫಿಯೇಟ್ ಅಲ್ಲಿ ಒಂದು ಸ್ವಲ್ಪ ತುಂಬಾ ಹ್ಯೂಜ್ ಸೈಜ್ ಅಲ್ಲಿ ಇದು ಓಪನ್ ಟಾಪ್ ಸ್ವಲ್ಪ ಸ್ಪೇಷಿಯಸ್ ಆಗಿ ಮಾಡಿರೋಂಥ ವೆಹಿಕಲ್ ಇದು. ಬಟ್ ಸಖತ್ತಾಗಿದೆ. ನೋಡ್ತಿದ್ರೆ ಅದ್ರ ಮೇಲೆ ಲವ್ ಆಗದೆ ಇರೋಕ್ಕೆ ಚಾನ್ಸೇ ಇಲ್ಲ. I love that car. So ಈ ಕಾರ್ ಬಂದು ಸ್ಟೂಡಿ ಬೇಕರ್ ಪ್ರೆಸಿಡೆಂಟ್ ಅಂತ. ಇದನ್ನ ಮಹಾತ್ಮ ಗಾಂಧಿ ಅವರು ಕರ್ನಾಟಕಕ್ಕೆ ಎರಡು ಸಲ ಬಂದಿದ್ದಾರೆ. ಎರಡು ಸಲ ಬಂದಾಗಲೂ ಕೂಡ ಇದೇ ವೆಹಿಕಲ್ ಓಡಿರೋದು. ಇದು ಒಂದು ಪ್ರೈಡೆಸ್ಟ್ ವೆಹಿಕಲ್ ಅಂತ ಹೇಳೋದು ತಪ್ಪಾಗ ಸಾಧ್ಯ ಇಲ್ಲ. Because ಇದು ಪೆಟ್ರೋಲ್ ವೆಹಿಕಲ್. ಅದು ಯಾವ ಪುಣ್ಯಾತ್ಮ ಓಡಿಸ್ತಿದ್ನ ಗಾಡಿನ, ಅವನೇ ಪುಣ್ಯವಂತ. ಸೊ ಈ ಕಾರ್ ಸ್ಪೆಷಾಲಿಟಿ ಬಗ್ಗೆ ಈಗ ತಾನೇ ಕೇಳಿ ನನಗಂತೂ ಸುಸ್ತಾಗ್ಬಿಟ್ಟೆ. ನನ್ನ ಫ್ರೆಂಡು ನಿಶಾಂತ್ ಇದಾರೆ ಇಲ್ಲಿ. ಸೊ ಅವ್ರು ಬಂದು ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ನಿಜ ಟೆನ್ಷನ್ ಆಗೋಯ್ತು. Because ಇದು ಮೈಸೂರು ಮಹಾರಾಜರು ಯೂಸ್ ಮಾಡಿರೋಂಥ ವೆಹಿಕಲ್. ಮೂರ್ ತಲೆಮಾರು ತನಕ ಎಲ್ಲ ರಾಜರು ಇದನ್ನ ಬಳಸಿದ್ದಾರೆ. ಈ ಕಾರು ಆಕ್ಚುಲಿ ಮಹಾರಾಣಿಗೆ ಅಂತಾನೆ ಮಾಡಿದ್ದಂತೆ. ಯಾರೋ ಮಹಾರಾಜರಿಗೋಸ್ಕರ ಮಾಡಿದ್ದು, ಅವ್ರ ಕಾರಣಾಂತರಗಳಿಂದ ಅದನ್ನ ತಗೊಳಕ್ಕಾಗ್ಲಿಲ್ಲ.
ಎಷ್ಟೊಂದ್ ಜನ ರಾಜರು ಇದನ್ನ ತಗೊಳಕ್ ಟ್ರೈ ಮಾಡಿದ್ರು, ಅವ್ರ ಕೈಲೂ ಸಾಧ್ಯ ಆಗಿಲ್ಲ. ಅದು ಸಾಧ್ಯ ಆಗಿದ್ದು ನಮ್ಮ ಮೈಸೂರು ರಾಜರ ಕೈಯಲ್ಲಿ ಮಾತ್ರ. ಈ ಕಾರಿನ ಸ್ಪೆಷಾಲಿಟಿ ಬಗ್ಗೆ ಕೇಳ್ಬಿಟ್ರೆ ನೀವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, because ಇದು ಯಾವುದೇ ಕಾರಣಕ್ಕೂ ತುಕ್ಕಿಡಿಯೋದೇ ಇಲ್ಲ. ಯಾಕೆ ಅಂತಂದ್ರೆ ಇದು ಕಂಪ್ಲೀಟ್ ಅಲ್ಯೂಮಿನಿಯಂ ಇಂದ ಮಾಡಿರೋಂಥ ವೆಹಿಕಲ್. ಮತ್ತೆ ಇದ್ರ ಸೀಟಿಂಗ್ ಕೆಪಾಸಿಟಿ 8 ಜನ ಕೂರ್ಬೋದು. ಇದರಲ್ಲಿ ಬೇಕು ಅಂದ್ರೆ ಫೋಲ್ಡ್ ಮಾಡ್ಕೋಬಹುದು, ಬೇಡ ಅಂದ್ರೆ ಅನ್ಫೋಲ್ಡ್ ಮಾಡಿ ಆರಾಮಾಗಿ ಕಾಲ್ ಇಟ್ಕೋಬಹುದು. ಮತ್ತೆ ಆಗಿನ ಕಾಲದಲ್ಲೇ ಮಹಾರಾಣಿ ಮಾತಾಡಕ್ಕೆ ಹಿಂದೆ ಒಂದು ಮೈಕ್ ಇತ್ತು, ಡ್ರೈವರ್ಗೆ ಎಲ್ಲ ಏನ ಹೇಳಕ್ಕೆ, ಇಲ್ಲೋಗು ಅಲ್ಲೋಗು ಅಂತ ಹೇಳಕ್ ಒಂದು ಮೈಕ್ ಇತ್ತು. ಮತ್ತೆ ಇನ್ನೊಂದು ಏನ್ ಗೊತ್ತಾ, ಆಗಿನ ಕಾಲದಲ್ಲಿ ಪವರ್ ವಿಂಡೋ ಇತ್ತು. You believe or not, ಇದು ಸತ್ಯ. ನೋಡ್ಬೋದು ಮಹಾರಾಜರದೆಲ್ಲ ಫೋಟೋಸ್ಗಳಿದೆ, ಅಲ್ಟಿಮೇಟ್ ಆಗಿದೆ. ಬಟ್ ಈ ಕಾರ್ ಬ್ಯೂಟಿ ಮುಂದೆ ಇದು ಮೈಸೂರಿಗೆ ಪ್ರೈಡ್ ಅಂದ್ರೂ ತಪ್ಪಾಗೋದೇ ಇಲ್ಲ. ಹೇಗಿದೆ ಹ್ಯೂಜ್ ಸೈಜ್ ಅಲ್ಲಿ ಅಂದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಓ ಮೈ ಗಾಡ್. ಬಟ್ ಈ ಕಾರ್ ಬಗ್ಗೆ ತಿಳ್ಕೊಂಡ್ಮೇಲೆ ಅಂತೂ ನಾನಂತೂ ಕಂಪ್ಲೀಟ್ ಫಿದಾ ಆಗ್ಬಿಟ್ಟಿದ್ದೀನಿ ಈ ಕಾರ್ ಬಗ್ಗೆ. ಸೊ ಈಗ ನೀವು ನೋಡ್ತಾ ಇರೋದು ಚವರ್ಲೆಟ್ ಬೆಲ್ಲೇರ್ ಅಂತ ಅಂದ್ಬಿಟ್ಟು. ಸೊ ಇದನ್ನ ನೋಡ್ತಿದ್ರೆ ಏನೋ ಫೀಲ್ ಆಗ್ತಾ ಇದೆ, ಏನಂತ ಹೇಳಿ ನೋಡೋಣ, ನಂಗೂ ಗೊತ್ತಿಲ್ಲ. ಈ ವೆಹಿಕಲ್ ತುಂಬಾ ಸಖತ್ತಾಗಿದೆ. ಬಟ್ ಇದ್ರ ಫ್ರಂಟ್ ಗ್ಲಾಸ್ ಒಡೆದೋಗಿದೆ, ಯಾಕಂದ್ರೆ ಇದ್ರ ಗ್ಲಾಸ್ ಎಲ್ಲ ಸಿಗಲ್ಲ, ಸ್ಪೇರ್ಸ್ ಎಲ್ಲ. ಸೊ ಹಂಗೆ ನಿಲ್ಸಿದ್ದಾರೆ. ಇದು ಆಕ್ಚುಲಿ ಕಿಡ್ನಾಪಿಂಗ್ ವೆಹಿಕಲ್ ತರ ಇದೆ. ಆಗಿನ ಕಾಲದಲ್ಲಿ ಅದಕ್ಕೆ ಬಳಸಿದ್ರೇನೋ ಗೊತ್ತಿಲ್ಲ. ತುಂಬಾ ಲೆಂತಿಯಾಗಿ ಸಖತ್ತಾಗಿದೆ. ಇಲ್ಲಿದೆ ಪರ್ಪಲ್ ಪ್ರಿಯಾ. ಸೊ ಇಲ್ಲಿದೆ ಯಾರಿಗೂ ಇಷ್ಟ ಆಗಂತ ವೆಹಿಕಲ್. ಈ ಕಾರ್ ಸ್ಪೆಷಾಲಿಟಿ ಬಂದು ಇದನ್ನ ಫಾಸ್ಟ್ ಅಂಡ್ ಫ್ಯೂರಿಯಸ್ ಅಲ್ಲಿ ನಮ್ಮ ವಿನ್ ಡೀಸೆಲ್ ಅವ್ರು ಯೂಸ್ ಮಾಡಿದ್ದಾರೆ. ಸೊ ಇದು ರೇಸಿಂಗ್ ವೆಹಿಕಲ್. ಅದ್ ನೋಡ್ಬೋದು ಎಷ್ಟು ಅಲ್ಟಿಮೇಟ್ ಆಗಿದೆ ಅಂತ. ಆ ಕಲರ್ ಆಗ್ಲಿ ಆ ಇದಾಗ್ಲಿ ತುಂಬಾ ಸಖತ್ತಾಗಿದೆ. ಈಗ ನಾನ್ ತೋರ್ಸಕ್ ಕೊಟ್ಟಿರೋ ಕಾರು ಸ್ಟುಡಿಬೇಕರ್ ಚಾಂಪಿಯನ್ ಅಂತ ಅಂದ್ಬಿಟ್ಟು. ಈ ಕಾರ್ ಹೆಸರು ಮಾತ್ರ ಚಾಂಪಿಯನ್ ಅಲ್ಲ, ಇದನ್ನ ಯೂಸ್ ಮಾಡಿರೋಂಥ ವ್ಯಕ್ತಿ ಕೂಡ ಚಾಂಪಿಯನ್. ಅವ್ರು ಯಾರು ಅಲ್ಲ, ನಮ್ಮ ನಿಮ್ಮ ನೆಚ್ಚಿನ CV Raman ಅವರು ಬಳಸಿರೋಂಥ ವೆಹಿಕಲ್ ಇದು. ಸೊ ಅವರೆಲ್ಲ ಬಳಸಿದಾರೆ ಅಂದ್ರೆ ಇದು ಒಂಥರ ಗ್ರೇಟೆಸ್ಟ್ ವೆಹಿಕಲ್. ಅವ್ರು ಕೂತಿದ್ದಾರೆ ಅಂದ್ರೆ ಎಂತ ಪುಣ್ಯಾತ್ಮರೆಲ್ಲ ಕೂತಿರೋ ಗಾಡಿಗಳ ಬಗ್ಗೆ ನಾವ್ ಹೇಳಕ್ ಬಂದಿರೋದು ನಮ್ ಪುಣ್ಯ ಆಕ್ಚುಲಿ. ಓಕೆ, ಫಸ್ಟ್ ಫ್ಲೋರ್ ನ ಎಕ್ಸ್ಪ್ಲೋರ್ ಮಾಡಿದ್ದಾಯ್ತು. ಇವಾಗ ಗ್ರೌಂಡ್ ಫ್ಲೋರ್ಗೆ ಹೋಗೋಣ ಬನ್ನಿ. ನನ್ ಜೊತೆ ನೀವಿದ್ರೆ ನನಗೆ ಒಂದ್ ಸ್ವಲ್ಪ ಸಿಕ್ಕಾಪಟ್ಟೆ ಜೋಶ್ ಜಾಸ್ತಿ ಆಗುತ್ತೆ. ಕಮಾನ್. ನಾನ್ ಅನ್ಕೊಂಡೆ ಈ ತರ ಮಾಡಿರೋದು ಮೋಸ್ಟ್ಲಿ ಕಾರ್ಗಳನ್ನ ಹಿಂಗೆ ತಗೊಂಡ್ ಹೋಗ್ತಾರೆ ಅಂತ. ಬಟ್ ಆದ್ರೆ ಹಿಂಗ್ ತಗೊಂಡ್ ಹೋಗಕ್ ಸಾಧ್ಯ ಇಲ್ಲ, ಯಾಕಂದ್ರೆ ತುಂಬಾ ಚಿಕ್ಕ ಸ್ಪೇಸ್ ಇದು. ಎಲ್ಲಾರು ಹಂಗ್ ತಿಳ್ಕೊಂಡಿದ್ರೆ ಅದು ರಾಂಗ್. ಸೊ ಇದು ನಮ್ಮ US army ಅವ್ರು ಯೂಸ್ ಮಾಡ್ತಿದ್ದಂತ ಟ್ರಕ್ ಇದು. ಇದೆಲ್ಲ ಫಿಯೇಟ್ ಓಲ್ಡ್ ಕಾರ್ಸು, ನೀವು ನೋಡಿರ್ತೀರಾ.
ಇದೆಲ್ಲರಿಗೂ ಗೊತ್ತಿರುತ್ತೆ, ಸಿನಿಮಾಗಳಲ್ಲಿ ತೋರಿಸಿರ್ತಾರೆ ಟ್ಯಾಕ್ಸಿ. ಈಗ ತೋರ್ಸಕ್ ಹೊಂಟಿರೋ ಅಂತ ವೆಹಿಕಲ್ ಯಾರ್ದು ಅಂತಂದ್ರೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು, ಸಾಹಸ ಸಿಂಹ ಅವರು ಬಳಸಿರೋ ಅಂತ ವೆಹಿಕಲ್ ಇದು. ಸೊ ಒರಿಜಿನಲ್ ಪೇಂಟ್ ಹೆಂಗಿದೆಯೋ ಹಂಗೆ ಮೇಂಟೈನ್ ಮಾಡಿದ್ದಾರೆ. ಸೊ ಇದು ನಮ್ಮ ಸ್ಯಾಂಡಲ್ವುಡ್ ಪ್ರೈಡ್ ಈ ಗಾಡಿ. ಯಾಕೆಂದ್ರೆ ಇಂಥ ಲೆಜೆಂಡ್ಸ್ ಎಲ್ಲ ಯೂಸ್ ಮಾಡಿರೋ ಅಂತ ವೆಹಿಕಲ್ಸ್ ಇದ್ರೆ ನಮಗೆ ಸಿಕ್ಕಾಬಟ್ಟೆ ಖುಷಿ. ನಾವ್ ಇದೆಲ್ಲ ನೋಡಿರಕ್ ಸಾಧ್ಯ ಇಲ್ಲ, ಬಟ್ ಇಲ್ಲಿ ನೋಡ್ತಾ ಇದೀವಿ. ಇದನ್ನ ಭಾಗ್ಯ ತಂದ್ಕೊಟ್ಟವರು ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನಮ್ಮ ನಮಸ್ಕಾರ. ಏನ್ ಗುರು ಇದು ಟ್ರಕ್, ಅವನ ಅಕ್ಕನ್ ಕ್ರೇಜಿಯಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಎಷ್ಟು ಚಿಕ್ಕದಾಗಿ ಎಷ್ಟು ಸ್ಟೈಲಿಶ್ ಆಗಿ ಮಾಡಿದ್ದಾರೆ ಅಂತಂದ್ರೆ, ಇವ್ರು ರೀಪೇಂಟ್ ಮಾಡಿದ್ದಾರೆ, ಬಟ್ ಇದ್ರ ಡಿಸೈನ್ ನೋಡ್ಬೋದು. ನನಗಂತೂ ಇದು ತುಂಬಾನೇ ಇಷ್ಟ ಆಗೋಯ್ತು. ಇಲ್ಲಿದೆ ಒಂದು ಸೈಕೆಸ್ಟ್ ವೆಹಿಕಲ್. ಇದನ್ನ ರಷ್ಯಾ ಆರ್ಮಿ ಅವ್ರು ಯೂಸ್ ಮಾಡ್ತಾರೆ, because ನಮ್ ಕಡೆ ಇದೆಲ್ಲ ಯೂಸ್ ಮಾಡಲ್ಲ, ಅವರೇ ಯೂಸ್ ಮಾಡೋದು ಇದನ್ನ. ಇದು ನೋಡ್ತಿದ್ರೆ ಯಮ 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 ದೇವನ್ನೇ ನೋಡ್ದಂಗೆ ಆಗ್ತದೆ. ಅದನ್ನ ಮುಂದೆ ನೋಡಕ್ಕೆ ಭಯ ಆಗುತ್ತೆ. ಇದೆಲ್ಲ ಅಪೋನೆಂಟ್ ಅವ್ರನ್ನ ಎದುರ್ಸಕ್ಕೆ ಅಂತ ಮಾಡಿರೋ ಗಾಡಿ ಇದು. ಅವ್ರೇನು ಯುದ್ಧ ಮಾಡ್ಬೇಕು ಅಂತಿಲ್ಲ, ಈ ಗಾಡಿಲಿ ಹೋದ್ರೆ ಸಾಕು ಅನ್ನಕ ಅವರೇ ಶರಣಾಗ್ಬಿಡ್ತಾ ಇದ್ರು. ಇಲ್ಲಿಗೆ ಬಂದ್ರೆ ಬೆನ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಈ ವೆಹಿಕಲ್ ಬಂದು ಮೋರಿಸ್ 15/6 ಅನ್ಬಿಟ್ಟು, ಇದನ್ನ ಅರ್ಧ ಕಬ್ಬಣ ಅರ್ಧ ಮರದಿಂದ ಮಾಡಿದ್ದಾರೆ. ಸೊ ಈ ಕಾರ್ನ ನನ್ಗನ್ಸಿದ ಪ್ರಕಾರ ಏನಕ್ಕೆ ಜಾಸ್ತಿ ಓಡ್ಲ ಅಂದ್ರೆ, ಬೆಂಕಿ ಎತ್ಕೊಬಿಟ್ರೆ ಬೇಗ ದಗದಗ ಅಂತ ಹತ್ತಿ ಉರ್ದೋಗ್ಬಿಡ್ಬೋದು ಅಂತ ಇದನ್ನ ಸ್ಟಾಪ್ ಮಾಡಿದ್ದಾರೆ ಅಂತ ಕಾಣುತ್ತೆ. ಇಲ್ಲಿದೆ ಮಜ್ದಾ ಲೂಸ್ ಅಂತ. ಈ ಗಾಡಿ ಹೆಸರು ಮಾತ್ರ ಲೂಸು, ಕಾರ್ ಲೂಸ್ ಅಲ್ಲ. ಬಟ್ ಇದನ್ನೆಲ್ಲ ಹಳೆ ಕಾಲದಲ್ಲಿ ರಾಜ್ಕುಮಾರ್ ಅವರೆಲ್ಲ ಬಳಸಿದ್ದಾರೆ. ನಾನು ನೋಡಿದೀನಿ ಕೆಲವೊಂದು ಸಿನಿಮಾಗಳಲ್ಲಿ ಅದೇ ವೆಹಿಕಲ್ ಇದು. ಅದನ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ನಿಲ್ಸಿದ್ದಾರೆ. ಇಲ್ಲಿದೆ ನಮ್ಮ ಜಾಕಿ ಮೂವಿ ಬಳಸಿರೋ ಅಂತ ಗಾಡಿ. ಪರಂಗಿ ಅವರು ಮತ್ತೆ ಅವ್ರ ಗರ್ಲ್ ಫ್ರೆಂಡ್ ನ ಕಿಡ್ನಾಪ್ ಮಾಡೋ ವೆಹಿಕಲ್ ಇದೆ. ಇದೆ ಅಂದ್ರೆ ಇದೇ ಅಲ್ಲ, ಇದೇ ತರದ್ರಲ್ಲಿ ಕಿಡ್ನಾಪ್ ಮಾಡೋದು. ಸೊ ಇದನ್ನೆಲ್ಲ ಮೆಟಡೋರ್ ಅಂತಾರೆ ಇದನ್ನ. ಇದನ್ನ ಅವಾಗ ಕಿಡ್ನಾಪಿಂಗ್ ಗೆ ಜಾಸ್ತಿ ಬಳಸ್ತಾ ಇದ್ರು. ನಾನು ಲಾಸ್ಟ್ ಟೈಮ್ ಬಂದಾಗ ಈ ಗಾಡಿ ಇರ್ಲಿಲ್ಲ. ಸೊ ಜನಗಳಿಗೊಂದು ಕುತೂಹಲ ಇರುತ್ತೆ, ಕಾರ್ ಒಳಗಡೆ ಏನೇನಿರುತ್ತೆ ಅಂತ. ಅದನ್ನ ಬಿಚ್ಚಿ ನೇತಾಗಿ ತೋರಿಸಿದ್ದಾರೆ. ಸೊ ಏನೇನ್ ತೋರಿಸಿದ್ದಾರೆ ಅಂತಂದ್ರೆ, ಈಗ ಒಂದು ಲೈಟ್ ಅಂತಂದ್ರೆ, ಸೊ ಲೈಟ್ ಈ ರೀತಿ ಇರುತ್ತೆ. ಒಂದು ಅದಕ್ಕೊಂದು ಆಚೆ ಕಡೆ ಒಂದು ರಿಂಗ್ ಇರುತ್ತೆ, ಅದ್ರೊಳಗಡೆ ಒಂದು ಲೈಟ್ ಹಾಕೋ ಒಂದು ಬಕಲ್ ಇರುತ್ತೆ. ಇನ್ನ ಟೈರ್ ಬಗ್ಗೆ ಬಂದ್ರೆ ಇದು ರಿಮ್ಮು, ಇದು ಟೈರು. ಅಲ್ಲಿ ನಟ್ ಹಾಕಿದ್ದಾರೆ, ನಟ್ ಅಂತೂ ನೇತಾಕಿಲ್ಲ, ಅದ್ ನಾವೇ ಅರ್ಥ ಮಾಡ್ಕೋಬೇಕು. ಸೊ ಡೋರ್ಸ್ ಎಲ್ಲ ಬಿಚ್ಚಿ ಮೇಲ್ ಕಟ್ಟಾಕಿದ್ದಾರೆ. ಇಷ್ಟೇ ಹೇಳಕ್ಕಾಗೋದು, ಎಲ್ಲಾನು ಬಿಚ್ಚಿ ತೋರಿಸಿದ್ದಾರೆ. ಸ್ಟೇರಿಂಗ್ ಒಂದು ಅಲ್ಲೇ ಬಿಟ್ಟಿದ್ದಾರೆ.
ಇಲ್ಲಿಗೆ ಬಂದ್ರೆ ಕಾರ್ಗಳು ಮಾತ್ರ ನೋಡೋದಲ್ದೇನೆ ಒಳ್ಳೆ ಫೋಟೋ ಶೂಟ್ಗಳಿಗೂ ಆಂಬಿಯನ್ಸ್ ನ ರೆಡಿ ಮಾಡಿದ್ದಾರೆ. ಬಟ್ ನಾನು ಇಲ್ಲಿ ಕೂತಿರೋದು ಏನಕ್ಕೆ ಅಂದ್ರೆ ಫೋಟೋ ತಗೊಳಕಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕ್ಕೆ. ಸೊ ಎಲ್ಲ ನೋಡಿದ್ದಾಯ್ತು, ಎಲ್ಲದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ನಾನು ತಿಳ್ಕೊಂಡು ನಿಮ್ಗೂ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ಗಿಂತ ಬೆಟರ್ ಆಗಿ ಮಾಡಿದ್ದೀನಿ ಅಂತ ನನ್ಗೆ ಅನ್ನಿಸ್ತಾ ಇದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇನ್ನೂ ತುಂಬಾ ಎಕ್ಸ್ಪ್ಲೋರ್ ಮಾಡಿ ನಿಮಗೂ ತೋರಿಸ್ತೀನಿ. Thank you, love you.